ನೋಡ್ರಿ, ನಾನು ಸಮಾಜದ ಪರವಾಗಿ ದುಡಿದಂಥವ್ರು ಯಾರೇ ಅಲ್ಲಿ, ಅವರು ಯಾವುದೇ ಪಕ್ಷದಲ್ಲಿ ಯಾವುದೇ ಜಾತಿಯಲ್ಲಿ ಅವರ ಪರವಾಗಿ ನಾನು ಯಾವತ್ತೂ ಧ್ವನಿ ಎತ್ತಿದ್ದೀನಿ. ನನಗೆ ವ್ಯಕ್ತಿ ಮುಖ್ಯ ಅಲ್ಲ, ಸಮಾಜಕ್ಕೋಸ್ಕರ ಅವ್ರು ಏನು ದುಡ್ದಾರೋ ದುಡಿದವರ ಆ ಶ್ರಮಕ್ಕೆ ನಾನು ಗೌರವ ಕೊಡೋ ಕೆಲಸ ಮಾಡಿದ ಹೊರತು ಯಾವುದೇ ಕಾರಣಕ್ಕೂ ವ್ಯಕ್ತಿಯ ಪರವಾಗಿ ನಾನು ಮಾತಾಡಿಲ್ಲ. ಸಮಾಜ ಪರವಾಗಿ ಯಾರು ಧ್ವನಿ ಎತ್ತಾರೋ ಅವ್ರು ಯಾರೇ ಆಗಿರಲಿ ಎಲ್ಲರ ಪರವಾಗಿ ನಾನು ಧ್ವನಿ ಎತ್ಕೊಂತ ಬಂದಿದ್ದೀನಿ. ಎಂದೂ ಸಹ ನಾನು ಏಕ ವ್ಯಕ್ತಿ ಏಕಪಕ್ಷ ಮಾತಾಡಿಲ್ಲ. ಸಮಾಜ ಪರವಾಗಿ ಯಾರು ನಿಂತಾರೋ ಅವ್ರ ಪರವಾಗಿ ನಾನು ಅವ್ರ ಕಷ್ಟಕ್ಕೆ ಅನ್ಯಾಯವಾದ ಮಾಡ್ಕೊತ ಬಂದೇನೆ. ಅದನ್ನು ನಾನು ಮಾಡಿದ್ದೇನೆ ಹೊರತು ಅದನ್ನು ಅಪಾರ್ಥ ಮಾಡ್ಕೊಂಡು ಅದನ್ನೇ ಹಂಗೆ ಏನೇ ದಿವಸ ಕುತ್ಕೊಂಡು ಚರ್ಚೆ ಮಾಡೋ ಪ್ರಯತ್ನ ಎಲ್ಲರೂ ಮಾಡಬೇಕಾಗಿತ್ತು. ಅದನ್ನೇ ದೊಡ್ಡ ವಿಷಯ ಮಾಡ್ಕೊಂಡು ಹೋಗುವಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಘಟಾನುಘಟಿ ನಾಯಕರುಗಳಿದ್ದಾರೆ, ಎಲ್ಲ ಕುತ್ಕೊಂಡು ಅದು ಮಾಡ್ರಿ. ಅವ್ರು ಏನೇನೋ ಮುಕ್ತ ಚರ್ಚೆ ಮಾಡ್ತಾರೋ ಅದಕ್ಕೆ ನನ್ನ ಸಹಮತಿ ಐತಿ. ಕುತ್ಕೊಂಡು ಸಮಸ್ಯೆ ಬಗೆಹರಿಸಲಿಕ್ಕೆ ಆ ಎಲ್ಲ ಮುಖಂಡಗಳು ಏನು ತೀರ್ಮಾನ ಮಾಡ್ತಾರೋ ಅಂತ ಸಂದರ್ಭ ಬಂದಾಗ ನಾನು ಅವ್ರ ವಿಚಾರಗಳಿಗೆ ಸಹಮತಿ ನೀಡ್ತೇನೆ.
ಇನ್ನೊಂದು ಆರೋಪ ಮಾಡಿದ್ದಾರೆ.
ಇಲ್ಲೇ ನಾವು ಗುರುಗಳಾದಂಥವ್ರು ಭಕ್ತರನ್ನ ಜನಪ್ರತಿನಿಧಿಗೆ ಮಾಡ್ತೇವೆ ಹೊರತು ನಾವೇ ಜನಪ್ರತಿನಿಧಿ ಆಗುವಂಥ ಪ್ರಯತ್ನ ಯಾರೂ ಸಹ ಮಾಡಿ ಅದು ಕರ್ನಾಟಕದಲ್ಲಿ ಯಾರೂ ಮಾಡೋಕ್ಕೋಗಲ್ಲ, ಮಾಡೋದಿಲ್ಲ. ಇವತ್ತು ನಾನು ಬಯಲಾಗದೆ ಬಯಲೇನೇ ಸಮಾಜ ಸಂಘಟನೆ ಮಾಡಕತ್ತೀನಿ. ಬಯಲ ಮೂಲಕವಾಗಿಯೇ ಸಮಾಜಕ್ಕೆ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನ ಮಾಡಕತ್ತೀನಿ. ಹಾಗಾಗಿ ಈ ಸಂಘಟನೆಗಳು ಆ ಹೆಸರಿನಲ್ಲಿ ಬೇರೆ ಬೇರೆ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಆಸ್ತಿ ಅಥವಾ ಅಂತಸ್ತು ಅಥವಾ ಯಾವುದೇ ವ್ಯಕ್ತಿಗಳ ಹಿತಾಸಕ್ತಿ ನನಗೆ ಮುಖ್ಯವಲ್ಲ. ನಮ್ಮ ಶ್ರೀಪೀಠದ ಒಂದು ಸಿದ್ಧಾಂತ ತತ್ವ ಮುಂಚಿನ 12ನೇ ಶತಮಾನದ ಬಸವನ ಫಿಲಾಸಫಿ.
ನನಗೆ ನನ್ನ ಆಗಿದೆ. ಆ ಪ್ರಕಾರ ನೋಡ್ಕೊಂಡು.
ಎಷ್ಟೇ ಷಡ್ಯಂತ್ರ ಆಗಿದೆ, ಎಷ್ಟೇ ತೊಂದರೆ ಆಗಿದೆ, ಅದೆಲ್ಲವನ್ನ ಸಹಿಸ್ಕೊಂತ ಬಂದೆ. ಮುಂದೆನೂ ಸಹ ಸಹಿಸುವಂಥ ಶಕ್ತಿಯನ್ನು ಭಗವಂತ ಬಸವಣ್ಣನಿಗೆ ಕೊಡ್ತಾರೆ. ಬಸವಣ್ಣವರು ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಜಂಗಮ ತತ್ವದ ಮೇಲೆ ನಂಬಿಕೆ ಇಟ್ಟಿದ್ದೇನೆ.